Hi friends, welcome back to Arsikere Arun YouTube channel. ಮತ್ತೊಂದು auto versus Rapido bike taxi ವಿಡಿಯೋಗೆ ಸ್ವಾಗತ. ನಿನ್ನೆ ಒಂದು ವಿಡಿಯೋ ನೋಡಿದೆ ನಾನು ಸೋಷಿಯಲ್ ಮೀಡಿಯಾದಲ್ಲಿ. ಯಾವುದೋ ಒಂದು ಲೋಕಲ್ ನ್ಯೂಸ್ ಚಾನಲ್ ಅವರು ಆಂಕರಿಂಗ್ ಬರೀ ಆಟೋದವ್ರನ್ನೇ ಕೇಳಿದ್ದಾರೆ, ನಿಮಗೆ ಬೈಕ್ ಟ್ಯಾಕ್ಸಿಂದ ಏನ್ ತೊಂದರೆ ಆಗ್ತಾ ಇದೆ, ಇದು ನಿಮ್ಗೆ ಏನ್ ಪ್ರಾಬ್ಲಮ್, ಹೆಂಗ್ ಅರ್ನಿಂಗ್ಸ್ ಆಗ್ತದೆ ಇಲ್ವಾ ಅಂತ. ಸುಮಾರು ಒಂದು ಏಳೆಂಟು ಜನ ಆಟೋದವರು ಮಾತಾಡಿದ್ದಾರೆ. ಏನೇನ್ ಮಾತಾಡಿದ್ರು ಲಾಸ್ಟ್ ಅಲ್ಲಿ ಪಿನ್ ಟು ಪಿನ್ ಆಟೋದವ್ರು ಮಾತಾಡಿರೋದು ಲಾಸ್ಟ್ ಅಲ್ಲಿ ಫುಲ್ ಡೀಟೇಲ್ ಆಗಿ ಹಾಕ್ತೀನಿ. ಅವ್ರು ಯಾವ ತರ ಬೈಕ್ ಟ್ಯಾಕ್ಸಿ ಬಗ್ಗೆ ಕೆಟ್ಟದಾಗಿ ಮಾತಾಡಿದ್ದಾರೆ, ರೈಡರ್ಸ್ ಬಗ್ಗೆ ಅವ್ರು ಏನ್ ಮಾಡ್ತಾರೆ ಅಂತ ಎಲ್ಲ ಏ- ಏನೇನ್ ಮಾತಾಡಿದ್ದಾರೆ ಎಲ್ಲಾದ್ನು ಹಾಕ್ತೀನಿ. ಅವ್ರು ಹೇಳಿರೋದಕ್ಕೆ ಇವಾಗ ನಾನು ಆನ್ಸರ್ ಕೂಡ ಕೊಡ್ತಾ ಇದ್ದೀನಿ ಅವ್ರಿಗೆ. ಅವ್ರೊಬ್ರೇ ಸಾಚಗಳ ಏನು ಬೈಕ್ ಟ್ಯಾಕ್ಸಿ ಅವ್ರೊಬ್ರೇ ನಿಯತ್ತಾಗಿಲ್ವಂತ, ಅವ್ರು ಮಾತ್ರ ನಿಯತ್ತಾಗಿ ಕೆಲಸ ಮಾಡ್ತಾರಂತೆ, ಸಾಚಗಳಂತೆ. ಇಲ್ಲಿ ನೋಡಿ ಏನೇನಂತ ಅವ್ರು ಪಿನ್ ಟು ಪಿನ್ ತೋರಿಸ್ತೀನಿ. ಮೊದಲನೇದಾಗಿ ಕೇಳಿದೆ ನಾನು, ಲವರ್ಸ್ ತರ ಕರ್ಕೊಂಡು ಹೋಗ್ತಾರಂತೆ ಬೈಕ್ ಟ್ಯಾಕ್ಸಿಲಿ ಲೇಡೀಸ್ ಯಾರು ಬಂದ್ರೆ ಹೆಗ್ಲ ಮೇಲೆ ಕೈ ಹಾಕೊಂಡು ಗಂಡ ಹೆಂಡತಿ ತರ ತಬ್ಕೊಂಡು ಕುತ್ಕೊಂತಾರಂತೆ. ಇದು ಯಾರು ನಂಬೋ ಮಾತಾ ಸ್ವಾಮಿ ಇದು? ಯಾರೋ ಒಬ್ಬ ಆಟೋ ಡ್ರೈವರ್ ಹೇಳ್ತಾನೆ, ಯಾರೋ ಮುಂದೆ ಆಟೋ ಡ್ರೈವರ್ ಇದಾರೆ, ಬೈಕ್ ರೈಡರ್ಸ್ ಹೇಳ್ತಾನಂತೆ, ಮೇಡಮ್ ಇಲ್ಲಿ ಆಟೋದವ್ರು ಇದಾರೆ, ಅವ್ರು ನೋಡಿದ್ರೆ ನಮಗೆ ಭಯ ಹೊಡಿತಾರೆ, ಗಲಾಟೆ ಮಾಡ್ತಾರೆ, ಬೈಕ್ ಟ್ಯಾಕ್ಸಿ ಮಾಡ್ತಿದ್ಯ ಅಂತ, ಆ, ಸ್ವಲ್ಪ ಕ್ಲೋಸ್ ಆಗಿ ಮಾತಾಡಿ, ಕ್ಲೋಸ್ ಆಗಿ ಕುತ್ಕೊಳ್ಳಿ ಅಂತ ಹೇಳ್ತಾರಂತೆ. ಹೇಳಿದ್ಮೇಲೆ ಇವರು ಅವಚ್ಕೊಂಡ್ಬಿಟ್ಟು ಹೆಗ್ಲ ಮೇಲೆ ಕೈ ಹಾಕೊಂಡು ಡೀಪ್ ಆಗಿ ಲವರ್ಸ್ ತರ ಹೋಗ್ತಾರಂತೆ. ಹಂಗಂತ ಹೇಳ್ತಾರೆ ಆಟೋ ಡ್ರೈವರ್. ಅವ್ರಿಗೆ ಒಂದ್ ಸ್ವಲ್ಪ ನಾಚಿಕೆ ಮಾನ ಮರ್ಯಾದಿಲ್ವಾ? ಈ ತರ ಎಲ್ಲ ಕಾಮೆಂಟ್ಸ್ಗಳು ಹೇಳ್ತಾರೆ. ಪಬ್ಲಿಕ್ ಅಲ್ಲಿ ಒಂದು ನ್ಯೂಸ್ ಚಾನಲ್ ಮುಂದೆ ಯಾವ ತರ ಹೇಳ್ಬೇಕು ಅಂತಾನೆ ಗೊತ್ತಿಲ್ವಾ? ಪಬ್ಲಿಕ್ ರೈಡ್ ರೈಡರ್ಸ್ ಏನ್ ಬೈಕ್ ಟ್ಯಾಕ್ಸಿ ಅಷ್ಟೊಂದು ವರ್ಸ್ಟ್ ಆಗ್ಬಿಟ್ಟಿದಾರ? ನಿಮ್ಮನೇಲಿ ಹೆಣ್ಮಕ್ಳಿಲ್ವಾ? ಹಿಂಗೆ ಹೇಳ್ತೀರಾ ಅವ್ರ ಬಗ್ಗೆ? ಆ? ಏನ್ ಜನಗಳು ಒಂದು ಅರ್ಥ ಆಗ್ತಾ ಇಲ್ಲಪ್ಪ ಇದೆಲ್ಲ. ನೆಕ್ಸ್ಟ್ ಇನ್ನೊಬ್ಬ ಹೇಳಿದಾನೆ, ಕೇಳ್ತಾನ ಅವನು, ಕೋಪದಲ್ಲಿ ಇದ್ದಾಗ ನೀವೆಲ್ಲ ರೈಡರ್ಸ್ಗೆಲ್ಲ ಹೊಡಿತೀರಾ ಅಂತ ಕೇಳಿದಾನೆ, ಯಾರು ಬೈಕ್ ಟ್ಯಾಕ್ಸಿ ರೈಡರ್ಸ್ ನಿಮ್ ಮುಂದೆ ಬಂದ್ರೆ ಅಂತ. ಅವನು ಹೇಳ್ತಾನೆ, ಸರ್ ಎಲ್ಲಾರು ಹಾಗೆ ಮಾಡಲ್ಲ, ಯಾರೋ ಒಬ್ಬೊಬ್ರು ಮಾಡ್ತಾರೆ, ಅವ್ರಿಗೇನಾದ್ರು ಕೋಪ ಬಂದಿರುತ್ತೆ, ಮನೇಲಿ ಏನೋ ಪ್ರಾಬ್ಲಮ್ ಆಗಿರುತ್ತೆ, ಆ ಟೆನ್ಷನ್ ಅಲ್ಲಿ ಇರ್ತಾರೆ, ಬಾಡಿಗೆ ಸಿಕ್ಕಿರಲ್ಲ, ಕೆಲಸ ಆಗಿರಲ್ಲ, ಅಂತ ಟೈಮಲ್ಲಿ ನಮ್ಮ ಮುಂದೆನೆ ಬಂದಿರೋ ರೈಡರ್ಸ್ ಕಸ್ಟಮರ್ನ ಪಿಕಪ್ ಮಾಡ್ಕೊಂಡು ಹೋಗ್ತಾರೆ, ಅವಾಗ ನಮಗೆ ಬೇಜಾರಾಗಲ್ವಾ, ಕೋಪ ಬರಲ್ವಾ, ಅದಕ್ಕೆ ಹಿಡಿದ್ಬಿಟ್ಟು ಹೊಡಿತಾರೆ, ಗಲಾಟೆ ಮಾಡ್ತಾರೆ, ಈ ತರ ಎಲ್ಲ ಮಾಡ್ತಾರೆ ಅಂತಾರೆ. ಅಲ್ಲ, ಇವನಿಗೆ ಮನೇಲಿ ಹೆಂಡತಿ ಹತ್ರ ಜಗಳ ಮಾಡ್ಕೊಂಡು ಇವನಿಗೆ ಆರ್ಡರ್ ಸಿಕ್ಕಿಲ್ಲ ಅಂದ್ರೆ ಅದನ್ನ ಬೈಕ್ ಟ್ಯಾಕ್ಸಿ ರೈಡರ್ಸ್ ಮೇಲೆ ತೀರ್ಸದ ಇವರು? ಆ ಹಂಗಂತ ಹೇಳ್ತಾರೆ ನೋಡಿ ಇವರು. ಅದ್ರ ಡೈರೆಕ್ಟ್ ಆಗಿ ಹೇಳಿದಾನೆ, ಅದನ್ನ ನಾನು ಪ್ಲೇ ಪ್ಲೇ ಮಾಡೇ ತೋರಿಸ್ತೀನಿ, ಯಾವ್ದನ್ನ ಸುಳ್ಳು ಹೇಳ್ತಾ ಇಲ್ಲ, ಅವ್ರು ಏನ್ ಹೇಳಿದಾರೆ ಅದನ್ನೇ ವಿಡಿಯೋ ಮಾಡ್ತಾ ಇದೀನಿ. ಹಂಗಂತ ಹೇಳ್ತಾನೆ ಅವನು ಕೇಳಿದ್ಕೆ. ನಮಗೆ ಆರ್ಡ್ರೇ ಸಿಕ್ಕಿರಲ್ಲ, ಬೆಳಿಗ್ಗಿಂದ ಬಾ- ಬಾ- ಬಾಡಿಗೆ ಸಿಕ್ಕಿರಲ್ಲ, ಕೆಲಸ ಆಗಿರಲ್ಲ, ಬೇಜಾರಾಗಿ ಕೂತಿರ್ತೀವಿ, ಇವ್ರು ಬೈಕ್ ಟ್ಯಾಕ್ಸಿ ರೈಡರ್ಸ್ ಬಂದು ನಮ್ಮ ಮುಂದೆನೆ ಕರ್ಕೊಂಡು ಹೋಗ್ತಾರೆ ಪಿಕಪ್ ಮಾಡ್ಕೊಂಡು, ನಮಗೆ ಕೋಪ ಬರಲ್ವಾ ಅವಾಗ? ಅಂತ ಟೈಮಲ್ಲಿ ಆ ರೈಡರ್ಸ್ ಹಿಡ್ಕೊಂಡು ಹೊಡಿತಾರೆ, ಬೈತಾರೆ, ಗಲಾಟೆ ಆಗುತ್ತೆ, ಏನ್ ಮಾಡಕ್ಕಾಗುತ್ತೆ ಅಂತ ಒಬ್ಬ ಹೇಳ್ತಾನೆ. ಇನ್ನೊಬ್ಬ ನೆಕ್ಸ್ಟ್ ಮತ್ತೆ ಇನ್ನೊಬ್ಬ ಹೇಳ್ತಾನೆ, ಬೈಕಿಗೆ ಯಾವುದೇ ತರ ಇನ್ಸೂರೆನ್ಸ್ ಟ್ಯಾಕ್ಸ್ ಏನಿಲ್ವಂತೆ, ಫ್ರೀ ಅಂತೆ. ಆ? ಅಲ್ಲಪ್ಪ, ಯಾರು ಹೇಳಿದ್ದು? ಹತ್ತು ಸಾವಿರಕ್ಕೆ ಬೈಕ್ ಕೊಡ್ತಾರಂತೆ, ಅದರಲ್ಲಿ ಓಡಿಸ್ತಾರಂತೆ ಫೇಕ್ ಐಡಿ ಮಾಡ್ಕೊಂಡು ಅಂತ ಒಬ್ಬ ಹೇಳ್ತಾನೆ. ಹತ್ತು ಸಾವಿರಕ್ಕೆ ಯಾರು ಬೈಕ್ ಸಿಗುತ್ತಾ? ಫೇಕ್ ಐಡಿ ಮಾಡ್ಕೊಂಡು ಓಡ್ಸಕ್ಕಾಗತ್ತಾ? ಇರ್ಬೋದು, ಬೇರೆ I D ಮಾಡ್ಕೊಂಡು ಓಡಿಸ್ಬೋದು, ಅದು ಫೇಕ್ ಐಡಿ ನಂಗಾರದು, ಅದು ರಿಯಲ್ ತಾನೆ. ಫೇಕ್ ಐಡಿಗೂ ರಿಯಲ್ ಐಡಿಗೂ ಡಿಫ್ರೆನ್ಸೇ ಇಲ್ವಾ? ಇವ್ನು ಹೇಳ್ತಾನೆ ಹತ್ತು ಸಾವಿರ ರೂಪಾಯಿ ಬೈಕು, ಹತ್ತು ಸಾವಿರ ರೂಪಾಯಿಗೆ ನಿಂಗೆ ರಪ್ಪ ಕೊಡ್ತಾನಂತ ಬೈಕು.
ಅಪ್ಪ ಸ್ವಾಮಿ, ಇವತ್ತು ಒಂದೂವರೆ ಲಕ್ಷ ಬೇಕು ಬೈಕು, ಯಾವ್ದೋ ಗುಜರಿ ಬೈಕ್ ತಂದು ರಾಪಿಡೋ ಬೈಕ್ ಟ್ಯಾಕ್ಸಿ ಮಾಡೋಕ್ಕಾಗಲ್ಲ. ಬೈಕ್ ಟ್ಯಾಕ್ಸಿ ಕಸ್ಟಮರ್ ಕರ್ಕೊಂಡು ಹೋಗ್ತಿದೆ ಅಂದ್ರೆ ಬೈಕ್ ಕರೆಕ್ಟ್ ಆಗಿರ್ಬೇಕು, ಫಿಟ್ ಆಗಿ. ಅದನ್ನು ಮನುಷ್ಯರು ಹೆಂಗ್ ಫಿಟ್ ಆಗಿರ್ತಾರೆ ಬೈಕು ಹಂಗೆ ಇರಬೇಕು. ಪಕ್ಕ ಸರ್ವಿಸ್ ಮಾಡಿಸ್ಕೊಂಡು ನೀಟಾಗಿದ್ರೆ ಅದು ಕಸ್ಟಮರ್ ಪಿಕಪ್ ಡ್ರಾಪ್ ಮಾಡೋಕ್ಕಾಗೋದು. ಸುಮ್ ಸುಮ್ನೆ ಯಾವ್ದೋ ಗುಜರಿ ಬೈಕ್ ತಂದು ಬೈಕ್ ಟ್ಯಾಕ್ಸಿ ಹೊಡಿಯಕ್ಕಾಗತ್ತಾ ಈ ಬೆಂಗಳೂರು ಟ್ರಾಫಿಕ್ ಅಲ್ಲಿ? ಆ ಏನಂತ ಹೇಳ್ತೀರ ಅರ್ಥ ಆಗ್ತಾ ಇಲ್ಲ. ಇನ್ಸೂರೆನ್ಸ್ ಯಾವ್ದು ಇಲ್ಲ ಅಂತ, ಟ್ಯಾಕ್ಸ್ ಇಲ್ಲ ಅಂತ ಏನಿಲ್ಲ ಅಂತೆ, ಪುಕ್ಸಟ್ಟೆ ಓಡಿಸ್ಬಿಡ್ತಾರೆ. ಬೈಕ್ ಟ್ಯಾಕ್ಸಿಗೆ ಇನ್ಸೂರೆನ್ಸ್ ಇಲ್ಲ, ನಾವೇನ್ ಡಿ ಎಲ್ ಮಾಡ್ಸ್ಕೊಳಂಗಿಲ್ಲ ಬೈಕ್ ಟ್ಯಾಕ್ಸಿ ರೈಡರ್ಸ್, ಅದಕ್ಕೆ ಎಮಿಷನ್ ಟೆಸ್ಟ್ ಇಲ್ವಾ? ಟೂ ವೀಲರ್ ಅಲ್ಲಿ ಟ್ಯಾಕ್ಸ್ ಕಟ್ಟಲ್ವಾ? ಸ್ವಾಮಿ, ಟೂ ವೀಲರ್ಗೆ ಟ್ಯಾಕ್ಸ್ ಕಟ್ ಮಾಡ್ತಾರೆ, ಅದರಲ್ಲೂ ಕಟ್ಟಬೇಕು ಕಂಪ್ನಿಯವರು. ಏನ್ ಇವ್ರೊಬ್ರೇ ಟ್ಯಾಕ್ಸ್ ಕಟ್ಟೋರು, ಇವ್ರೊಬ್ರೇ ನಿಯತ್ತಾಗಿ ಡ್ಯೂಟಿ ಮಾಡೋರು? ಎಷ್ಟು ಆಟೋಗಳು ನೋಡ್ತೀವಿ ನಾವು ಇವತ್ತು. ಅವ್ರನ್ನ ಒರಿಜಿನಲ್ ನಂಬರ್ ಒಂದಿದ್ರೆ ಅದ್ರ ಮೇಲೆ ಒಂದು ಪೇಪರ್ ಅಲ್ಲಿ ಒಂದು ನಂಬರ್ ಬರ್ದಾಕಿರ್ತಾನೆ, ಓಬರ್ಗೆ ಈ ನಂಬರ್, ಇಲ್ಲ ಓಲಾಗೆ ಈ ನಂಬರ್ ಆಟೋ ರಿಜಿಸ್ಟರ್ ಆಗಿದೆ ಇದು. ಆ ಒಂದು ನಂಬರೇ ಬೇರೆ ಇರುತ್ತೆ ಗಾಡಿಲಿ, ಇವರೇ ಒಂದು ಸಪ್ರೇಟ್ ಹಾಕೊಂಡಿರ್ತಾರೆ. ಇವ್ರದ್ದು ಫೇಕ್ ಐಡಿ ಅಲ್ವಾ ಅದು? ಮೇನ್ ಫೇಕ್ ಐಡಿ ಯೂಸ್ ಮಾಡೋದೇ ಇವ್ರು ಆಟೋದವ್ರು. ಎರಡೆರಡು ಐಡಿ ಹಾಕೊಂಡು ಮೂರ್ ಮೂರ್ ಐಡಿ ಇಟ್ಕೊಂಡು ಊಬರ್ಗೆ ಒಂದು ಆಟೋ ನಂಬರು, ಓಲಾಗ ಒಂದು ಆಟೋ ನಂಬರು, ರಾಪಿಡೋಗ ಒಂದು ಆಟೋ ನಂಬರು ಅಂತಾರ. ಇವ್ರದ್ದು ಆಟೋ ರಿಜಿಸ್ಟ್ರೇಷನ್ ನಂಬರೇ ಬೇರೆ ಇರುತ್ತೆ. ಇವ್ರ ಡ್ರೈವರೇ ಯಾರೋ ಇರ್ತಾರೆ, ಆಟೋ ಓನರ್ ಹೆಸರೇ ಅಲ್ಲಿ ಬೇರೆ ಹೆಸರಲ್ಲಿ ಇರುತ್ತೆ. ಯಾವ್ದೋ ಬಾಡಿಗೆ ತಂದು ಓಡಿಸ್ತಾ ಇರ್ತಾರೆ ಇವರು. ಅವೆಲ್ಲ ಮಾಡೋದು ಈ ಕೆಲಸ. ಫೇಕ್ ಐಡಿ ಹಾಕೊಂಡು ಯಾರ್ದೋ ಆಟೋಲಿ ಓಡಿಸೋರು ಇವರು, ವಿತೌಟ್ ಇನ್ಸೂರೆನ್ಸ್ ಏನು ಇಲ್ದಲೆ. ಅದನ್ನ ಬೈಕ್ ಟ್ಯಾಕ್ಸಿ ರೈಡರ್ ಮೇಲೆ ಹಾಕೋದು. ಇದೆಲ್ಲ ಇವ್ರದ್ದು ಆಟೋರ್ದ ದಬ್ಬಾಳಿಕೆ. ಇದು ಒಬ್ಬಂದಾಯ್ತು. ಇನ್ನೊಬ್ಬ ಹೇಳ್ತಾನೆ, sir B M T C bus ಫ್ರೀಯೇ ಬಿಟ್ಟಾಗ ನಮಗೆ ಇಷ್ಟು ಪ್ರಾಬ್ಲಮ್ ಆಗಿರಲ್ಲ ಸರ್, ಇವಾಗಂತೂ ರಾಪಿಡೋ ಬೈಕ್ ಟ್ಯಾಕ್ಸಿ ಮತ್ತೆ ಬಂದ್ಮೇಲೆ ನಮಗೆ ತುಂಬಾ ತೊಂದರೆ ಆಗ್ತಿದೆ, ಬಾಡಿಗೆನೇ ಸಿಗ್ತಾ ಇಲ್ಲ. ಇದೊಂದು ರೀಸನ್ ಅಂತೆ. ಸ್ಟಾರ್ಟಿಂಗ್ ಅಲ್ಲಿ ಇವ್ರ ಬಾಯಿಂದಾನೇ ಹೇಳಿರೋದು ಸ್ವಾಮಿ, ಆ ಸಿದ್ದರಾಮಯ್ಯ ಅವರು ಸರ್ಕಾರ ಬಿ ಎಂ ಟಿ ಸಿ ಸರ್ಕಾರ ಬಸ್ ಫ್ರೀಯೇ ಬಿಟ್ಬಿಡ್ತು, ನಮಗೆ ಬಾಡಿಗೆನೇ ಇಲ್ಲ, ಹೆಣ್ಮಕ್ಳೆಲ್ಲ ಬಸ್ಸಲ್ಲೇ ಹೋಗ್ತಾ ಇದಾರೆ ಫ್ರೀ ಬಸ್ ಅಂತ, ನಮಗೆ ಒಂದು ಬಾಡಿಗೆ ಸಿಗ್ತಾ ಇಲ್ಲ, ತುಂಬಾ ತೊಂದರೆ ಆಗ್ಬಿಟ್ಟಿದೆ ಬಸ್ ಫ್ರೀ ಬಿಟ್ಟಿರೋದ್ರಿಂದ, ಏನು ಮಾಡಕ್ಕಾಗ್ತಾ ದಿನಕ್ಕೆ ಐನೂರು ರೂಪಾಯಿ ಸಂಪಾದನೆ ಮಾಡಕ್ಕಾಗ್ತಿಲ್ಲ ಅಂತ ಇವರೇ ಗಲಾಟೆ ಮಾಡ್ಕೊಂಡು ಸ್ಟ್ರೈಕ್ ಮಾಡ್ಕೊಂಡು ಹೇಳ್ತಾ ಇದ್ರು ನೀವು ಸರ್ ಮುಂದೆ ಅವತ್ತು. ಇವಾಗ ಇವರೇ ಉಲ್ಟಾ ಹೊಡಿತಾ ಇದಾರೆ. ಸಿದ್ದರಾಮಯ್ಯ ಸರ್ಕಾರ ಬಂದ್ ಬಸ್ ಫ್ರೀ ಬಿಟ್ರು ನಮಗೆ ತೊಂದರೆ ಆಗಿಲ್ಲ ಅಂತೆ, ರಾಪಿಡೋ ಬೈಕ್ ಟ್ಯಾಕ್ಸಿ ಬಿಟ್ಮೇಲೆ ಇವ್ರಿಗೆ ಪ್ರಾಬ್ಲಮ್ ಆಗ್ಬಿಟ್ಟಿದೆ, ಬಾಡಿಗೆನೇ ಸಿಗ್ತಾ ಇಲ್ವಂತೆ. ಇದು ಒಂದು ರೀಸನ್ ಇವ್ರದ್ದು. ಏನೋ ಒಟ್ಟಿನಲ್ಲಿ ಬೈಕ್ ಟ್ಯಾಕ್ಸಿ ಬ್ಯಾನ್ ಮಾಡ್ಬೇಕು, ಅವ್ರ ವಿರುದ್ಧವಾಗಿ ಅಪವಾದ ಹೊರಿಸ್ಬೇಕು, ಏನೋ ಒಂದ್ ಹೇಳ್ಬೇಕು, ಸಿಕ್ಕಿದ್ದೇ ರೀಸನ್, ಬಾಯಿ ಬಂದಿದ್ ಬೊಗಳ್ತಾರೆ. ಇದು ಒಬ್ಬಂದಾಯ್ತು. ಇನ್ನೊಬ್ಬ ಹೇಳ್ತಾನೆ, ನಾನೊಬ್ಬ ಬೈಕ್ ಟ್ಯಾಕ್ಸಿ ರೈಡರ್ಸ್ ನೋಡಿದ್ರೆ ನನ್ ಮುಂದೆನೆ ಹಾಕೊಂಡೋದ ಅವನು. ಅವ್ನ್ ಕೇಳ್ದೆ ಎಷ್ಟಾಗಿದೆ ಅಂತ ಆ್ಯಪ್ ಅಲ್ಲಿ ಚೆಕ್ ಮಾಡಿದೆ, ಎರಡ್ ಸಾವಿರದ ಆರ್ನೂರು ರೂಪಾಯಿ ಮಾಡಿದ್ದಾರೆ. ನಮ್ದು ಸಾವಿರ ರೂಪಾಯಿ ಕೂಡ ಆಗಲ್ಲ ಒಂದ್ ದಿನಕ್ಕೆ, ನಾವು ಇಷ್ಟು ಮೂರ್ ಲಕ್ಷ ಬಂಡವಾಳ ಹಾಕ್ತಿವಿ, ಅವ್ರು ಯಾವ್ದೋ ಹತ್ತು ಹದಿನೈದು ಸಾವಿರ ಬೈಕ್ ತಂದು ಎರಡ್ ಸಾವಿರ ಮೂರ್ ಸಾವಿರ ಮಾಡ್ಕೊಂಡು ಹೋಗ್ತಾರೆ ಅಂತ ಹೇಳ್ತಾನೆ. ಮಾಡ್ತಾರಪ್ಪ ಸ್ವಾಮಿ, ಕಷ್ಟ ಬಿದ್ದು ಮಾಡ್ತಾರ ಅವರು ಡೇ ಅಂಡ್ ನೈಟ್. ನಿಮ್ ತರ ಏನೋ ಅಲ್ಲಿ ಇಲ್ಲಿ ಅಲ್ಲಿಗೆ ಬರಲ್ಲ ಇಲ್ಲಿಗೆ ಬರಲ್ಲ ಕರೆದ ಕಡೆ ಬರಲ್ಲ ಅಂತ ಯಾರು ಹೇಳಲ್ಲ ಅವರು. ಬೈಕಲ್ಲಿ ಎರಡ್ ಸಾವಿರನ ಮಾಡ್ತಾರೆ, ಮೂರ್ ಸಾವಿರನ ಮಾಡ್ತಾರೆ, ಅದ್ರ ತಕ್ಕನಾಗಿ ಎಫರ್ಟ್ ಕೂಡ ಹಾಕ್ತಾರೆ ರೈಡರ್ಸ್. ಬೆಳಿಗ್ಗೆ ಆರರಿಂದ ನೈಟ್ ಆರು ಹನ್ನೆರಡು ಗಂಟೆವರೆಗೂ ಡ್ಯೂಟಿ ಮಾಡ್ತಾರೆ, ಹನ್ನೆರಡು ಅವರ್ ಹದಿನೈದು ಅವರ್ ಆಗತ್ತೆ. ಯಾರ್ದೇನ್ ತಲೆ ಹೊಡೆದು ಸಂಪಾದನೆ ಮಾಡಿಲ್ವಲ್ಲ ತಾನೆ, ನಿಯತ್ತ ಸಂಪಾದನೆ ಮಾಡಿದ್ದಾರೆ. ಒಂದೂವರೆ ಲಕ್ಷ ಬೈಕಿ ಬಂಡವಾಳ ಹಾಕಿ ಪೆಟ್ರೋಲ್, ಮೊಬೈಲ್ ರೀಚಾರ್ಜ್, ಕಷ್ಟ ಬಿದ್ದು ಮಾಡ್ತಾರೆ ಸ್ವಾಮಿ. ನೀವು ಮಾಡಿ ಅವ್ರ ತರನೇ, ಅಷ್ಟು ಅವರ್ ನೀವು ಮಾಡಿ, ನಿಮ್ದು ಎರಡರ ಮೂರಲ್ಲ ನಾಲ್ಕು ಸಾವಿರ ಆಗುತ್ತೆ ಆಟೋದಲ್ಲಿ, ಯಾಕಾಗಲ್ಲ? ಇಲ್ಲ ಬೈಕೆ ತಗೊಂಡ್ ಮಾಡ್ಕೊಳ್ಳಿ, ನಿಮ್ಗೆ ಅಷ್ಟು ಕಷ್ಟ ಆದ್ರೆ ಆಟೋದಲ್ಲಿ ಬಾಡಿಗೆ ಬರ್ತಿಲ್ಲ ಯಾಕೆ ಮಾಡ್ತೀರಾ? ಬೈಕಲ್ಲೇ ಮಾಡಿ. ನಿಮ್ಮನ್ನ ಯಾರು ಕೇಳ್ತಾರಾ?
ಸುಮ್ನೆ ಅನ್ನೆಸೆಸರಿ ಏನೋ ಹೇಳ್ಬೇಕು, ಬಾಯಿಗೆ ಬಂದಂಗೆ ಹೇಳ್ತಾರೆ, ಅಷ್ಟ್ ಸಾವಿರ ಮಾಡ್ತಾರೆ, ಇಷ್ಟ್ ಸಾವಿರ ಮಾಡ್ತಾರೆ. ಕಷ್ಟ ಬಿದ್ದು ಮಾಡ್ತಾರೆ, ದುಡಿತಾರೆ. ಯಾರೋ ತಲೆ ಹಿಡಿಯೋರ್ನ ಕಳ್ತನ ಮಾಡೋರ್ನ ಕೇಳಿ, ಅವ್ರದ್ ಬಿಟ್ಬಿಟ್ಟು ನಿಯತ್ತ ಸಂಪಾದನೆ ಮಾಡೋರ್ನ ಕೇಳ್ತೀರಾ ಅಷ್ಟ್ ಸಾವಿರ ಮಾಡ್ತಾರೆ ಅಂತ. ಇದೊಬ್ಬನ್ ಕತೆ ಆಯ್ತು. ಇನ್ನೊಬ್ಬ ಬೈಕ್ ಟ್ಯಾಕ್ಸಿ ನಮಗೆ ಬೇಡ, ಇವರಿಂದ ತುಂಬಾ ತೊಂದರೆ, ನಮ್ಮ ಫ್ಯಾಮಿಲಿ ನೆಮ್ಮದಿಯಾಗಿ ಜೀವನ ಮಾಡಕ್ಕೆ ಆಗ್ತಾ ಇಲ್ಲ, ತುಂಬಾ ಕಷ್ಟ ಆಗ್ತಾ ಇದೆ, ಬ್ಯಾನ್ ಮಾಡಿಸಿ ಫಸ್ಟ್. ಒಂದು ಐನೂರು ರೂಪಾಯಿ ಸಂಪಾದನೆ ಆಗ್ತಾ ಇಲ್ಲ ಇದರಿಂದ ನಮಗೆ, ಆ ತರ ಪ್ರಾಬ್ಲಮ್ ಇದೆ ಬೈಕ್ ಟ್ಯಾಕ್ಸಿಲಿ. ತುಂಬಾ ಅಂದ್ರೆ ತುಂಬಾ ಕಷ್ಟ ಆಗ್ಬಿಟ್ಟಿದೆ ನಮಗೆ, ನೆಮ್ಮದಿನೇ ಇಲ್ಲ ಒಂದಿನಕ್ಕೆ ಅಂತ ಒಬ್ಬ ಹೇಳ್ತಾನೆ. ಇವ್ರದ್ದು ಏನ್ ಕತೆನೋ ಒಂದು ಅರ್ಥ ಆಗ್ತಾ ಇಲ್ಲ. ಬರೀ ಇದೇ ಗೋಳೆ ಇವ್ರದ್ದು, ದಿನ ಬೆಳಕಾದ ಸೋಷಿಯಲ್ ಮೀಡಿಯಾದಲ್ಲಿ ಇದೇ ಗೋಳೆ ಇವ್ರದ್ದು. ಯಾವ್ದೋ ಒಂದು ಲೋಕಲ್ ನ್ಯೂಸ್ ಚಾನಲ್ ಇವ್ರನ್ನೇ ಕರ್ಕೊಂಬರ್ತಾರೆ, ಒಂದ್ ಹತ್ತು ಜನ ಆಟೋದವ್ರು ನಿಂತ್ಕೊಳೋದು, ಎಲ್ಲಾರನ್ನು ಕೇಳೋದು ಏನೇನ್ ಪ್ರಾಬ್ಲಮ್ ಅಂತ, ಈ ತರ ಇಲ್ಲ ಸಲ್ದ ಆಪಾದಗಳು ಒರ್ಸೋದು, ಅದನ್ನ ಸೋಷಿಯಲ್ ಮೀಡಿಯಾದಲ್ಲಿ ಅವ್ನು ಯಾರೋ ಒಬ್ಬ ಅಪ್ಲೋಡ್ ಮಾಡೋದು, ಇವೇ ಕೆಲ್ಸಗಳು. ಬೈಕ್ ಟ್ಯಾಕ್ಸಿ ವಿರುದ್ಧ ಡೈಲಿ ಇದೇ ಅಪವಾದ, ಅವ್ರು ಸರಿ ಇಲ್ಲ, ಅವರು ಲವರ್ಸ್ ತರ ಹೋಗ್ತಾರೆ, ಗಂಡ ಹೆಂಡತಿ ತರ ಕೂರಿಸ್ಕೊಂಡು ಹೋಗ್ತಾರೆ, ಬರೀ ಇದೆ. ಒಬ್ಬ ಹೇಳ್ತಾನೆ ಫ್ರಾಕ್ ಅಂತೆ, ಮಂಡಿ ಉದ್ದಕ್ಕೆ ಹಾಕೊಂಬಂದಿರ್ತಾರಂತೆ ಬಟ್ಟೆನ, ಆ ಬೈಕಲ್ಲಿ ಕುತ್ಕೊಂಡ್ರೆ ಅದ್ ಹೆಂಗ್ ಎಷ್ಟು ಅಸಹ್ಯ ಕಾಣುತ್ತದೆಲ್ಲ, ಆ ತರ ಕುತ್ಕೊಂತಾರೆ, ಆ ತರ ಎಲ್ಲ ಅದು ಒಳ್ಳೆ ಸಭ್ಯಸ್ಥ ಹೆಣ್ಮಕ್ಳದ, ಕೆಟ್ಟೋಗ್ಬಿಟ್ಟಿದ್ದಾರೆ ಹೆಣ್ಮಕ್ಳೆಲ್ಲವ ಅಂತ ಈ ತರ ಒಬ್ಬ ಹೇಳ್ತಾನೆ. ಇನ್ನೊಬ್ಬ ಹೇಳ್ತಾನೆ, ನಾವೇನೋ ಆಟೋ ಓಡಿಸ್ತಾ ಇರ್ತೀವಿ, ಏನೋ ಮಿರರ್ ಹಿಂದ್ಗಡೆ ನೋಡಕ್ಕಿಂತ ಮಿರರಿಂಗ್ ಸರ್ ಮಾಡ್ತೀವಿ, ಅವ್ರು ಯಾರೋ ಲೇಡೀಸ್ ಹಿಂದೆ ಕೂತಿರ್ತಾರೆ, ಓ ನಮ್ಮನ್ನೇ ನೋಡ್ತಾ ಇದಾರೆ ಮಿರರ್ ಅಲ್ಲಿ ಅಂತ ಹೇಳ್ಬಿಟ್ಟು ಕಂಪ್ಲೇಂಟ್ ಮಾಡ್ಬಿಟ್ಟು I D block ಮಾಡಿಸ್ತಾರಂತೆ ಇವ್ರಿಗೆ. ಈ ತರ ಎಲ್ಲ ಸುಳ್ಳುಗಳು ಇವ್ರದ್ದು. ಅದೇ ಬೈಕ್ ಟ್ಯಾಕ್ಸಿಲಿ ಅವಚ್ಕೊಂಡು ಹೋಗ್ತಾರೆ, ತಬ್ಕೊಂಡು ಹೋಗ್ತಾರೆ, ಅವ್ರನ್ನೆಲ್ಲ ಏನು ಕೇಳಲ್ಲ, ಕ್ಲೋಸ್ ಆಗಿ ಮೂವ್ ಮಾಡ್ಕೊಂಡು ಹೋಗ್ತಾರೆ, ಅವರೆಲ್ಲ ಒಳ್ಳೆಯವರು. ನಿನಗೆ ಅಷ್ಟೊಂದು ಕಷ್ಟ ಆದ್ರೆ ಆಟೋ ಓಡ್ಸಕ್ಕೆ ಪ್ರಾಬ್ಲಮ್ ಇದ್ರೆ ಬೈಕ್ ಟ್ಯಾಕ್ಸಿ ತಗೊಂಡು ಓಡ್ಸಪ್ಪ ಅಂತ ನಾವ್ ಹೇಳೋದು ಇಷ್ಟೇನೆ. ನಿನಗೆ ಆಟೋದಲ್ಲಿ ಏನು ಬಾಡಿಗೆ ಬರ್ತಾ ಇಲ್ಲ, ಕಷ್ಟ ಆಗಿದೆ, ಓಡ್ಸಕ್ಕೆ ಆಗ್ತಾ ಇಲ್ಲ ಅಂದ್ರೆ ಯಾಕೆ ಓಡಿಸ್ತೀರಾ? ಬೈಕಲ್ಲೇ ಓಡಿಸ್ಕೊಳ್ಳಿ ನೀವು. ನಿಮ್ಮನ್ನ ಯಾರು ಕೇಳ್ತಾರ ಬೈಕ್ ರೈಡರ್ಸ್ ಯಾಕೆ ಮಾಡ್ತಾ ಇದೀರಾ ಬೈಕ್ ಟ್ಯಾಕ್ಸಿ, ನೀವು ನೀವು ಓಡಿಸ್ಬೇಡಿ, ಆಟೋ ಆಟೋ ಯಾಕೆ ಓಡಿಸ್ತೀರಾ, ಬೈಕ್ ಬೈಕ್ ಯಾಕೆ ಓಡಿಸ್ತೀರಾ, ಆಟೋ ಯಾಕೆ ಓಡಿಸಿ ಕೇಳ್ತಾರ? ನಮ್ ಇವತ್ತಿನವರೆಗೂ ನಮ್ಮ ರೈಡರ್ಸ್ ಯಾರು ಕೇಳಲ್ಲ. ನೀವೇನಾರು ಮಾಡಿ ಏನಾರು ಬಿಡಿ, ಅವ್ರ ಕೆಲಸ ಆಯ್ತು ಅವ್ರಾಯ್ತು ಅಂತ ನೆಮ್ಮದಿಯಾಗಿ ಡ್ಯೂಟಿ ಮಾಡ್ಕೊಂಡು ಹೋಗ್ತಾರೆ ಅವ್ರು. ಆ ನೆಮ್ಮದಿಯಾಗಿ ಡ್ಯೂಟಿ ಮಾಡೋಕ್ಕೂ ನಿಮಗೆ ತೊಂದರೆ ಕೊಡ್ತಿರೋದು ನೀವೇನೆ. ಯಾವ ಆರ್ ಟಿ ಒ ಅಧಿಕಾರಿಗಳು ತೊಂದರೆ ಕೊಡ್ತಾ ಇಲ್ಲ, ಗೌರ್ಮೆಂಟ್ ತೊಂದರೆ ಕೊಡ್ತಾ ಇಲ್ಲ, ಒಂದು ಕಂಪ್ನಿ ಕೂಡ ತೊಂದರೆ ಕೊಡ್ತಾ ಇಲ್ಲ. ಮೈನ್ ಬೈಕ್ ಟ್ಯಾಕ್ಸಿ ರೈಡರ್ಗೆ ಟಾರ್ಚರ್ ಅಂದ್ರೆ ನಿಮ್ಮ ಆಟೋ ಡ್ರೈವರ್ಗಳು. ಎಲ್ಲರೂ ಅಲ್ಲ, ಕೆಲವೊಬ್ಬೊಬ್ರು ಇದಕ್ಕೆ ಅಂತಾನೆ ಕೆಲವರು ಇದಾರೆ ಒಂದು ಟೀಮ್ ಮಾಡ್ಕೊಂಡು, ಅವ್ರು ಮಾತ್ರ ಪ್ರತಿನಿತ್ಯ ಬೈಕ್ ಟ್ಯಾಕ್ಸಿ ರೈಡರ್ಸ್ ಬೆಂಗಳೂರಲ್ಲಿ ತೊಂದರೆ ಕೊಡ್ತಾನೆ ಇರ್ತಾರೆ, ಒಂದಲ್ಲ ಒಂದ್ ರೀತಿ. ನಿನ್ನೆನೂ ಕೂಡ ಯಾವ್ದೋ ಒಂದು ಹೊಸದಾಗಿ ಒಂದು ವಿಡಿಯೋ ನೋಡಿದೆ, ಪಾಪ ಯಾರೋ ಅವನು ಬೈಕ್ ಇನ್ನು ಚಿಕ್ಕ ಹುಡುಗ ಇದ್ದಂಗೆ ಇದ್ದಾನೆ, ಕಸ್ಟಮರ್ ಕರ್ಕೊಂಡು ಹೋಗ್ತಾ ಇದ್ದಾನೆ, ಆಟೋದವನು ಅಡ್ಡ ಹಾಕ್ಬಿಟ್ಟು ಬಂದು ಕೇಳ್ತಾ ಇದ್ದಾನೆ, ನಿನ್ಗೆ ಯಾರಪ್ಪ ಪರ್ಮಿಷನ್ ಕೊಟ್ಟಿದ್ದು, ವೈಟ್ ಬೋರ್ಡಲ್ಲಿ ಗಾಡಿ ಓಡಿಸ್ತಿದ್ಯಾ, ಪೊಲೀಸಿಂದ ಪರ್ಮಿಷನ್ ಇದೆ ನಿಮ್ಗೆ, ಗೌರ್ಮೆಂಟ್ ಇಂದ ಕಂಪ್ನಿ ಪರ್ಮಿಷನ್ ಪರ್ಮಿಷನ್ ಇದೆ ನಿನ್ಗೆ, ಯಾರು ನಿನ್ಗೆ ಓಡ್ಸಕ್ ಹೇಳಿದ್ದು ಅಂತ ಅವ್ನ ಕಸ್ಟಮರ್ ಕೂಡ ಹಿಂದೆ ಕೂತಾರೆ, ಹೋಗಕ್ಕೆ ಬಿಟ್ಟಿಲ್ಲ. ಇಲ್ಲ ರೋಡ್ಗೆ ಸೆಂಟರ್ ರೋಡ್ಗೆ ಅಡ್ಡ ಹಾಕೊಂಡು ಬೈಕ್ ಟ್ಯಾಕ್ಸಿ ಅವ್ನಿಗೆ ಅವಾಜ್ ಹಾಕೊಂಡು ಕ್ವಶನ್ ಮಾಡ್ತಾನೆ. ಇಲ್ಲ ಇವ್ರು ಯಾರಂತ ಕ್ವಶನ್ ಮಾಡಕ್ಕೆ, ಇವ್ರಿಗೆ ಏನು ಅಧಿಕಾರ ಕೊಟ್ಟಿದೆ ಕ್ವಶನ್ ಮಾಡಕ್ಕೆ ಗೌರ್ಮೆಂಟ್? ಇವ್ರ ಕೆಲಸ ಎಷ್ಟಿದೆ ಅಷ್ಟು ಮಾಡ್ಬೇಕು. ಇದೇ ತರ ಆದ್ರೆ ಇವ್ರಿಗೆಲ್ಲ ಸುಮ್ನೆ ಕೇಸ್ಗಳು ಆಗ್ತಾವೆ ಇವ್ರು ಮುಂದ್ ಮುಂದಕ್ಕೆ. ಈಗಲೇ ಜಗದೀಶ್ ಸರ್ ಬಾಯಿ ಬಂದ ಒಗಿತಾ ಇರ್ತಾರೆ ಇವರೆಲ್ಲ ಮಾಡೋ ಅನಧಿಕೃತ ವಿಡಿಯೋಗಳಿಗೆ. ಮತ್ತೆ ಪದೇ ಪದೇ ಅದೇ ಕೆಲಸ ಮಾಡ್ತಾನೆ ಇರ್ತಾರೆ. ಬೈಕ್ ಟ್ಯಾಕ್ಸಿ ಅಡ್ಡ ಹಾಕೋದು, ಗಲಾಟೆ ಮಾಡೋದು, ಕೇಳೋದು. ಸ್ವಾಮಿ, ಅದಕ್ಕೆ ಅಂತಾನೆ ಕೋರ್ಟು ಕಚೇರಿ ಅಧಿಕಾರ ಕಾನೂನು ಇದೆ. ಅದಕ್ಕಿಂತ ಪರ್ಮಿಷನ್ ಏನು ಕೋರ್ಟಲ್ಲಿ ಕೇಸ್ ನಡೀತಾ ಇದೆ. ಆಗಸ್ಟ್ ಹದಿನೈದು ಕೇಸ್ ಬರುತ್ತೆ, ಬಂದಿಲ್ಲ ಅಂದ್ರೆ ಮುಂದಕ್ಕೆ ಹೋಗುತ್ತೆ. ಅದು ಎಲ್ಲಿವರೆಗೂ ತೀರ್ಮಾನ ಆಗುತ್ತೆ ಅಲ್ಲಿವರೆಗೂ ಮಾಡ್ತಾ ಇರ್ಬೋದು. ನೀವೇ ತಡೆ ಹಿಡಿಬಾರ್ದು ಅಂತ ಹೇಳಿದೆ ಗೌರ್ಮೆಂಟ್. ಪದೇ ಪದೇ ನೀವು ಕೆಲಸ ಮಾಡಬೇಡಿ, ಆಯ್ತಾ? ಗೌರ್ಮೆಂಟ್ ಇಂದ ಮಾಡಂಗಿಲ್ಲ ಅಂತ ಕಂಪ್ಲೀಟ್ ಬ್ಯಾನ್ ಆದಾಗ ಯಾರು ಮಾಡಲ್ಲ, ಆಯ್ತಾ? ಅಲ್ಲಿವರೆಗೂ ಯಾರು ಕೇಳಂಗಿಲ್ಲ, ರೈಟ್ಸ್ ಮಾಡ್ತಾ ಇರ್ತಾರೆ. ನೀವು ಸುಮ್ನೆ ಪದೇ ಪದೇ ತೊಂದರೆ ಕೊಡಬೇಡಿ. ಇಷ್ಟು ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಓಕೆ ಫ್ರೆಂಡ್ಸ್, ಯಾರ್ಯಾರಿಗೆ ಈ ವಿಡಿಯೋ ಇಷ್ಟ ಆಯ್ತು ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ವಿಡಿಯೋ ವಾಚ್ ಮಾಡೋರು ಆದಷ್ಟು ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಆದಷ್ಟು ವಿಡಿಯೋ ಆದಷ್ಟು ಶೇರ್ ಮಾಡಿ ಬೈಕ್ ಟ್ಯಾಕ್ಸಿ ರೈಡರ್ಸ್ಗೆ ತಲುಪ ಗಂಟನ. ಇಷ್ಟು ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ. ಮತ್ತೆ ಯಾವೇ ನೆಕ್ಸ್ಟ್ ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. Bye bye, take care, see you.
ಅದು ಆಕ್ಚುಲಿ ಎಲ್ಲರೂ ಮಾಡ್ತಾ ಇಲ್ಲ ಸರ್. ಇವಾಗ ಎಕ್ಸಾಂಪಲ್ ನಾನೇ ಇಟ್ಕೊಳ್ಳಿ, ಇವತ್ತೆಲ್ಲ ನಾನು ದುಡಿಲಿಲ್ಲ, ಕೋಪದಲ್ಲಿರ್ತೀನಿ. ಆ ಟೈಮಲ್ಲಿ ಅಂತ ವ್ಯಕ್ತಿ ಇರೋ ಟೈಮಲ್ಲಿ ಅವ್ನ ಮುಂದೆನೆ ಬಂದು ಏನಾದ್ರು ಪಿಕಪ್ ಮಾಡೋವಾಗ ಕೆಲವು ಆಟೋದವ್ರು ಕೋಪದಲ್ಲಿ ಬೈದಿರ್ಬೋದು, ಹೊಡೆದಿರ್ಬೋದು. ಅದು ಅವ್ರ ಕಷ್ಟ, ಅವ್ರ ಹೊಟ್ಟೆ ಉರಿ ಅವ್ರಿಗೆ ಗೊತ್ತು ಆಟೋದವ್ರಿಗೆ.
ಸರ್, ಗೌರ್ಮೆಂಟೇ ಪರ್ಮಿಷನ್ ಕೊಡೋದು ನಮ್ದೇ ಸರ್ ಇದೆ ಸರ್. ಬೇಜಾರು ಅವರು ನಮ್ ನಮಗೂ ಬೇಜಾರಾಯ್ತು ಅಂತ ಟೈಮ್, ಯಾಕಂದ್ರೆ ಅವ್ರು ಕೂಡ ನಮ್ಮ ಮುಂದೆ ಒಂದು ಬಾಡಿಗೆ ಅಂತ ಅವ್ರು ಬಾಡಿಗೆ ಕೊಡ್ತಾರೆ, ನಮ್ಗೆ ಕೊಡಲ್ಲ. ಅವ್ರು ಕೊಡ್ತಾರೆ, ಬೇಜಾರಾದಾಗ ಇದು ಮಾಡಿ ಮಳೆ ಮಾಡ್ತಾರೆ ಸರ್ ನಮ್ಮವರು. ಅವ್ರು ಸಿಟ್ಟು ಬರ್ದಾಗ ಮಳೆ ಮಾಡ್ತಾರೆ ಅವರು.
ಹೌದು ಸರ್, ಮುಂಚೆ ನಮಗೆ ದುಡಿಮೆ ಎಲ್ಲ ಚೆನ್ನಾಗಿತ್ತು. ಈ ರಾಪಿಡೋ ಬೈಕ್ ಅಂತ ಫಸ್ಟ್ ಆಟೋ ಬಿಟ್ಟು, ಆಟೋದಿಂದ ಬೈಕ್ ಅಂತ ಬಿಟ್ಬಿಟ್ಟು ಅದು ಬಂದಾಗ್ಲಿಂದ ನಮಗೆ ಬಿಸ್ನೆಸ್ ಇಲ್ಲ, ಏನಿಲ್ಲ. ಸಾಲದ ಮೇಲೆ ಸಾಲ ಮಾಡ್ಕೊಳೋ ತರ ಆಗ್ತಾ ಇದೆ. ಜನಗಳ ಕಣ್ಣಿಗೆ ನೋಡಕ್ ನಾವು ಚೆನ್ನಾಗಿದ್ದಂಗಿದ್ದೀವಿ, ಒಳಗಡೆ ಇರೋ ಕಷ್ಟ ಸುಖ ಯಾರಿಗೂ ಗೊತ್ತಾಗ್ತಾ ಇಲ್ಲ. ಬೈಕ್ ಟ್ಯಾಕ್ಸಿ ಅನ್ನೋದು ಬಂದ್ಬಿಟ್ಟು ರಾಪಿಡೋ ಅಂತ ಇದೆ. ರಾಪಿಡೋ ಅಲ್ಲ ಸರ್, ಅದೊಂಥರ ರಾಪಿಡೆ ಅಂದ್ರೆ ಒಂಥರ ನಮ್ದ್ರಲ್ಲಿ ದೆವ್ವ ಅಂತ ಹೇಳ್ತಾರೆ ಕೆಲವು ಕನ್ನಡದಲ್ಲಿ. ಪೀಡೆ ಅಂದ್ರೆ ದೆವ್ವ, ಆ ತರ ಇದೆ ಸರ್.
ನಾವು ಆಟೋಗೆ ಫಿಟ್ನೆಸ್ ಸರ್ಟಿಫಿಕೇಟ್ ತಗೊಬೇಕು, ಮೀಟ್ರ್ ಪಾಸಿಂಗು ಮಾಡಬೇಕು, ಇನ್ಸೂರೆನ್ಸ್ ಕೊಟ್ಬೇಕು, ಟ್ಯಾಕ್ಸ್ ಕಟ್ಟಬೇಕು. ಬೈಕ್ಗೆ ಯಾವುದು ಇಲ್ವಲ್ಲ ಸರ್, ಯಾವುದು ಇಲ್ಲ, ಅದಕ್ಕೆ ಟ್ಯಾಕ್ಸ್ ಇಲ್ಲ, ಏನಿಲ್ಲ.
ರಾಪಿಡೋ ಬೈಕ್ ಅನ್ನೋದೇ ಒಂದಿನ ಫಸ್ಟ್ ಸ್ಟಾಪ್ ಮಾಡಬೇಕು. ನಮಗೆ ಲಾಸ್ ಆಗ್ತಾ ಇರೋದೇ ಅವರಿಂದ. ಯಾವ B M T C free ಬಿಟ್ರು ಲಾಸ್ ಆಗ್ತಾ ಇಲ್ಲ, ಇಲ್ಲ ಇನ್ನೊಂದು ಇನ್ನೊಂದು ನಮ್ಗೆ ಲಾಸ್ ಆಗ್ತಾ ಇಲ್ಲ. ಲಾಸ್ ಆಗ್ತಾ ಇರೋದೇ ಆಟೋ, ಇದು ಟೂ ವೀಲರ್ ಬೈಕ್ ಟ್ಯಾಕ್ಸಿಂದನೇ ನಮ್ಗೆ ಲಾಸ್ ಆಗ್ತಾ ಇರೋದು.
ನಾವು ಎಷ್ಟೋ ಹೋರಾಡ್ಬಿಟ್ವಿ, ಎಷ್ಟೋ ಹೇಳ್ಬಿಟ್ವಿ. ಇವಾಗ ಧೈರ್ಯವಾಗಿ ನಮ್ಮ ಮುಂದೆನೆ ಬಾಡಿಗೆ ಹಾಕೊಂಡು ಹೋಗ್ತಾರೆ. ನೀವು ಬೇಕೊಂದು ಐದು ನಿಮಿಷ ನಿಂತ್ಕೊಳ್ಳಿ, ಎಷ್ಟು ಬೈಕ್ ಟ್ಯಾಕ್ಸಿ ಹೋಗುತ್ತೆ ನೀವೇ ನೋಡಿ. ಅವ್ರು ಫ್ರೀನೇ ಇಲ್ಲ. ನಾನು ಒಬ್ಬ ಬೈಕ್ ಟ್ಯಾಕ್ಸಿ ಒಂದು ಫೋನಲ್ಲಿ ನೋಡಿದ್ರೆ ಎರಡ್ ಸಾವಿರದ ಆರ್ನೂರು ರೂಪಾಯಿ ಮಾಡಿದ್ದಾನೆ ಒಂದು ದಿವಸಕ್ಕೆ. ನಾವು ಸಾವಿರ ರೂಪಾಯಿ ಮಾಡಕ್ ಆಗ್ತಾ ಇಲ್ಲ
ಸರ್. ಅದನ್ನೇ ನಾವು ಇದ್ ಮಾಡ್ತಾ ಇದೀವಿ ಸರ್. ಅವರು ಒಂದು ಗಾಡಿ ಅಂತ ತಗೊಂಡ್ಬರ್ತಾರೆ, ಟೂ ವೀಲರ್, ಅದು ವ್ಯಾಲ್ಯೂ ಇದಿರೋದಿಲ್ಲ. ಆ ಗಾಡಿಗೆ ಹತ್ತು ಹದಿನೈದು ಸಾವಿರ ಕೊಟ್ಟರು ಒಂದು ಬೈಕ್ ಕೊಡ್ತಾರೆ, ಅದ್ರಾಗೆ ಡಾಕ್ಯುಮೆಂಟ್ಸ್ ಇರಲ್ಲ, ಏನು ಇರಲ್ಲ, ಯಾವ್ದೋ ಫೇಕ್ ಐಡಿಗಳಲ್ಲಿ ಅವ್ರು ಓಡಿಸ್ತಾ ಇದಾರೆ. ಅವ್ರೇನು ಇದೇ ಮಾಡ್ತಾ ಇಲ್ಲ ರಾಪಿಡೋದಲ್ಲಿ. ಸುಮ್ನೆ ಒಂದು ಐಡಿ ಕ್ರಿಯೇಟ್ ಆಯ್ತಾ, ಆಯ್ತು ಡ್ಯೂಟಿ ಮಾಡ್ಲಿ ಅಂತ ಬರ್ತಾರೆ ಸರ್. ಯಾವ್ಯಾವ ರಾಜ್ಯದಿಂದ ಬಂದರೆ ಅಂತ ಗೊತ್ತಿಲ್ಲ. ನಮ್ಮ ಕರ್ನಾಟಕದಲ್ಲಿ ಮಾತ್ರ ಓಡಿಸ್ತಾ ಇಲ್ಲ ಸರ್, ಬೇರೆ ಬೇರೆ ರಾಜ್ಯದಿಂದೆಲ್ಲ ಬಂದಿದ್ದಾರೆ. ಅವ್ರಿಗೇನು ಅಂತಲೇ ಗೊತ್ತಲ್ಲ ರೂಟ್ಗಳು. ಮ್ಯಾಪ್ ನೋಡ್ಕೊಂತಾರೆ, ಮ್ಯಾಪ್ ಆನ್ ಮಾಡ್ಕೊಂಡು ಹೋಗ್ತಾ ಇರ್ತಾರೆ ಸರ್. ಆ ತರ ಇದೆ. ಮತ್ತೆ ಇನ್ನೊಂದೇನು ಅಂದ್ರೆ, ನಮ್ಮ ಹೆಣ್ಮಕ್ಳೇ ಆಗ್ಲಿ ಇವರಾಗ್ಲಿ ಸರ್, ಈಗ ಹೊರಗಡೆಯಿಂದ ಬಂದಿರೋದ್ರಿಂದ ನಮ್ಮ ಹೆಣ್ಮಕ್ಳುಗಳು ಇರ್ತಾ ಇದಾರೆ.
ಸೇಫ್ಟಿ ಬಗ್ಗೆ ಹಂಗೆ.
ಸೇಫ್ಟಿ ಸೇಫ್ಟಿ ಇಲ್ಲ ಸರ್, ಸೇಫ್ಟಿ ಅನ್ನೋದಿಲ್ಲ. ನೋಡಿ, ನಾವು ಆಟೋದಲ್ಲಿ ಹೋಗ್ತಾ ಇದ್ರೆ ಇದ್ ಮಾಡಿದ್ರೆ ನಾವು ಆಟೋದಲ್ಲಿ ಹೋಗ್ತಾ ಇರ್ತೀವಿ, ಒಂದ್ ಸ್ವಲ್ಪ ಮಿರರ್ ಎಲ್ಲ ನಾವು ಬ್ಯಾಕ್ ನೋಡಕ್ ಹೋಗಿ ಈ ಮಿರರ್ ಅಲ್ಲಿ ನೋಡಿದ್ವಿ ಅಂದ್ರೆ ನಮ್ಮ ನೋಡೋದು, ಇದ್ ಮಾಡೋದು, ಕಂಪ್ಲೇಂಟ್ ಮಾಡೋದು. ಅವಾಗ ಏನ್ ಮಾಡ್ತಾರೆ, ಓಲಾ ಒಬ್ಬರು ನಮ್ಮ ಆಪ್ ಲಾಕ್ ಮಾಡ್ತಾರೆ ಐಡಿಗಳು.
ಅದೇ ಟೂ ವೀಲರ್ಗಳಿಗೆ ಒಬ್ರಿಗೊಬ್ರು ತಪ್ಕೊಂಡು ಕೂತ್ಕೊಂಡು ಹೋಗ್ತಾರೆ ಸರ್. ತಪ್ಕೊಂಡು ಕೂತ್ಕೊಂಡು ಹೋಗೋ ಅಂತ ಪರಿಸ್ಥಿತಿ ಬಂದಿದೆ. ಇವಾಗೆಲ್ಲ ಅಡ್ಜಸ್ಟ್ ಆಗಿದೆ, ಏನು ಇಲ್ಲ, ಕ್ಲೋಸ್ ಆಗಿ ಯಾರಾದ್ರೂ ನಾವು ಮಾತಾಡಿದ್ರೆ ಅವ್ರೇನ್ ಮಾಡ್ತಾರೆ ಸರ್, ಅಲ್ಲಿ ಆಟೋದವ್ರು ಇದಾರೆ, ಇಲ್ಲ ಕಾರ್ನರ್ ಇದಾರೆ, ಇದ್ ಮಾಡ್ತಾರೆ ಅಂತ ಸ್ವಲ್ಪ ಅವ್ರಿಗೆ ಹೇಳ್ತಾರೆ. ಹೌದಾ ಅಂತ ಏನೋ ಫ್ರೆಂಡ್ಸ್ ತರ ಮಾತಾಡ್ತಾರೆ ಮಾತಾಡ್ತಾರೆ ಕ್ಲೋಸ್ ಆಗಿರೋ ತರಕ್ಕೆ ಹೆಗ್ಲ ಮೇಲೆ ಕೈ ಹಾಕೋಣ ಕೂತ್ಕೊಳ್ಳೋದು ಈ ತರ ಹೋಗ್ತಾರೆ ಸರ್. ನಮ್ ಗಾಡಿಲಿ ಬಂದ್ರೆ ಆಟೋದಲ್ಲೇ ಆಗ್ಲಿ ಕಾರಲ್ಲೇ ಆಗ್ಲಿ ಬಟ್ಟೆ ಎಷ್ಟು ಅವ್ರು ಫುಲ್ ಆಗಿರ್ಲಿ ಆಫ್ ಆಗಿರ್ಲಿ ಸೇಫ್ಟಿ ಕರ್ಕೊಂಡು ಹೋಗ್ತಾರೆ. ಟೂ ವೀಲರ್ ಅಲ್ಲಿ ಒಬ್ಳು ಹುಡುಗಿ ಬಂದ್ಲು ಅಂದ್ರೆ ಫ್ರಾಕ್ ತರ ಎಲ್ಲ ಹಾಕಿರ್ತಾರೆ ಸರ್, ಮಂಡಿಯಿಂದ ಮೇಲೆ ಹಾಕಿರ್ತಾರೆ. ಕಾಲ್ ಎತ್ಬಿಟ್ಟು ಹಿಂಗ್ ಕೂತ್ಕೊಳ್ಬೇಕಾದ್ರೆ ಎಷ್ಟಿರುತ್ತೆ ಅದೆಷ್ಟು ಹೆಣ್ಮಕ್ಳುಗಳಿಗೆ, ನಮ್ಮನೆ ಹೆಣ್ಮಕ್ಳಾದ್ರೂ ಅಷ್ಟೇ ಹೊರಗಡೆ ಆದ್ರೂ ಸೇಫ್ಟಿ ಇಲ್ಲ, ಆ ತರ ಇದೆ. ಎಷ್ಟು ಅಸಹ್ಯವಾಗಿ ಇದು ಮಾಡ್ತಾರೆ.